ಫಟಾಫಟ್ ಅಂತ ಸಜ್ಜಿದು ಕುರುಡ್ಗಿ ಮತ್ತು ಚಕ್ಲಿ ಹಾಕೋದು ಹೆಂಗಂತ ಇವತ್ತು ನಮ್ಮಮ್ಮ ತೋರಿಸ್ಕೊಡ್ಲತ್ತಾರ್ರಿ. ಇದು ಭಾಳ ಜನಕ್ಕೆ ಇಷ್ಟ ಆಗ್ತದೆ. ಸಜ್ಜಿ ಹೆಲ್ತಿಗೆ ಭಾಳ ಒಳ್ಳೇದನ್ನೂ ಇರ್ತದೆ. ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡ್ರಿ.
ಇವತ್ತು ನೋಡಿರಿ, ನಾನು ಏನು ಐಟಮ್ ಮಾಡಿ ತೋರ್ಸ್ಲತ್ತೀನಿ ಅಂತೇಳಿ. 1 ಕೆಜಿ ಸಜ್ಜೆ ತೊಗೊಂಡೀನಿ ರೀ. ಮಕ್ಕಳಿಗೆ ಭಾರಿ ಇಷ್ಟಪಡೋಂಥದ್ರಿಂದ ಐಟಮ್ ಮಾಡಿ ತೋರ್ಸ್ಲತ್ತೀನಿ. 1 ಕೆಜಿ ಸಜ್ಜೆ ತೊಗೊಂಡು ಚಂದ ನೀಟಾಗಿ ಅಂದ್ರೆ ಕೇರ್ಕೊಂಡು ಎಲ್ಲ ಹಸನು ಮಾಡಿ ಇಟ್ಕೊಂಡೀನಿ ನೋಡಿರಿ. ಇದ್ರದ್ದು ಮಸ್ತ್ ಅಂದ್ರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಸ್ಕೂಲ್ದಿಂದ ಬಂದು. ಇದ್ರದಾಗ ಈ ಬ್ಯಾಸ್ಗೆ ದಿನದ ಸ್ಟೋರ್ ಮಾಡಿ ಇಟ್ಕೊಂಡು ಮಳೆಗಾಲದಾಗಂತೂ ಮಸ್ತ್ ಅಂದ್ರೆ ಹತ್ತದ. ಇವೆಲ್ಲ ಸ್ವಚ್ಛಾಗಿ ಇಟ್ಕೊಂಡೀನಿ ರೀ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ನೋಡಿರಿ, ಒಂದು ಬಗನಿದಾಗಿಂದ ಹಾಕ್ಕೊಂಡು ಭಾರಿ ಬೆಸ್ಟ್ ಆಗ್ತಾನೆ ನೋಡಿರಿ. ವಿಡಿಯೋ ಪೂರ್ತಿ ಕೊನೆವರೆಗೂ ನೋಡ್ರಿ ಅಂದ್ರೆ ಇದ್ರದ್ದು ರೆಸಿಪಿ ಏನದ ಅಂಬುದಂತ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಇದ್ರದಾಗ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ ನೋಡಿರಿ. ಸ್ವಲ್ಪ ಚೆನ್ನಾಗಿ ಅಂದ್ರೆ ತೊಳ್ಕೊಬೇಕು ನೀರು ಹಾಕಿ. ಹೆಂಗೆ ಬಿಸಿಲು ಮಸ್ತ್ ಅದ, ಬ್ಯಾಸ್ಗೆ ದಿನದ ಬಿಸಿಲು ಅಂತಾರೆ ಹೇಳಕ್ಕೆ ಬರ್ದು ಅಷ್ಟಾಗಿ ಹೋಗ್ಯದ. ನೀರು ತೆಕ್ಕೋತೀನಿ. ಮತ್ತು ಇನ್ನೊಂದು ಸಲ ಬೇರೆ ನೀರು ಹಾಕಿ ಒಂದು ಛಾನಿದಾಗ ಹಾಕಿ ಸೋದಿಸ್ಕೊತೀನಿ ನೋಡಿರಿ. ನೆನೆ ಇಡೋದಂದ್ರೆ ಏನೂ ಅವಶ್ಯಕತೆ ಇಲ್ಲ. ಈ ಥರಲಿಂದ ಸಣ್ಣ ಜರಡಿದಾಗಿಂದ ಹಾಕ್ಕೊಂಡು ಸ್ವಲ್ಪ ಎಂತ ಫುಲ್ ಅಂದ ನೀರಿಂದ ಜಾನ್ ಹೋಗಂಗೆ ಇಟ್ಕೋತೀನಿ ನೋಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ತೊಳ್ಕೊಂಡು ಸ್ವಲ್ಪ ನೀಟಾಗಿ ಅಂದ್ರೆ ಎಲ್ಲ ನೀರೆಲ್ಲ ಜಾನ್ಯಾವ ನೋಡಿರಿ. ನೆನೆ ಇಡೋದೇನು ಬೇಡ್ದು. ಈಗ ಇಲ್ಲಿ ಏನದ ಒಂದು ಒರಳದ ನೋಡಿರಿ, ಒರಳಿನಾಗಿಂದ ಇದು ಹಾಕ್ಕೋತೀನಿ ರೀ. ನೀರಂದ್ರೆ ಹಾಕೋದೇನು ಅವಶ್ಯಕತೆ ಇಲ್ಲ, ನೆನ್ಸೋದೇನಿದು ಇಲ್ಲ. ಈಗ ಏನು ಮಾಡಬೇಕು ಅಂದರೆ ಇಂಥದ್ದು ಒಣಗಿ ತೊಗೊಂಡು ನಾವು ಸ್ವಲ್ಪ ಮೆಲ್ಲಗೆ ಹಿಂಗೆ ಅಂದ ಕುಟ್ಕೋಬೇಕು ನೋಡಿರಿ. ಯಾಕಂದ್ರೆ ಇದು ಕುಟ್ಕೊಂಬ ಕಾರಣ ಅಂದ್ರೆ ಮ್ಯಾಲಿಂದೆಲ್ಲ ಸಿಪ್ಪೆ ಎಲ್ಲ ಚಂದ ಹೋಗ್ತಾವೆ. ಅದು ಚಂದ ಖುಷಿ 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 ಆಗ್ತದೆ ರೀ. ನಾ ಏನು ಐಟಮ್ ಮಾಡ್ಲತ್ತೀನಿ ನೋಡಿರಿ, ನಿಮ್ಗೆ ಭಾರಿ ಮಸ್ತ್ ಆಗ್ತದೆ ನೋಡಿರಿ. ಈ ಥರಲಿಂದ ಒಂದು 10-15 ನಿಮಿಷದಿಂದ ಕುಟ್ಕೋಬೇಕಾಗ್ತದೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಆಗದು ನೋಡಿರಿ. ಒಂದು 10 ನಿಮಿಷ ಹಂಗಂದ್ರೆ ಕುಟ್ಟಬೇಕಾಗ್ತದೆ. ಹಿಂಗಂತ ಕುಟ್ಕೋಬೇಕು ನೋಡಿರಿ. ನಮ್ಮ ಉತ್ತರ ಕರ್ನಾಟಕದಿಂದ ಹಿಂಗೆ ಇದೇ ಥರ ಈ ಸಜ್ಜಿ ಅಂದ್ರೆ ಏನು ಐಟಮ್ ಮಾಡೋದು ಹಿಂಗೆ ಕುಟ್ಕೊಂಡೇ ಇದು ಮಾಡ್ತಾರೆ ನೋಡಿರಿ. ಈಗ ನಿಮ್ಗೆ ತೋರಿಸ್ತೀನಿ ಈಗ ಹೆಂಗಾಗ್ಯಾವ ಅಂಥೇಳಿ. ಹಿಂಗೆ ಒರೆಸ್ಕೋಬೇಕು. ಈಗ ನೋಡ್ಕೋಬೇಕು ರೀ, ಇವು ಅಕ್ಕಿ ಹೆಂಗೆ ಆಗ್ತಾವೆ, ಮ್ಯಾಲಿಂದಂದು ಸಿಪ್ಪೆ ಎಲ್ಲ ಹೋಗ್ತದೆ. ಈಗ ಇದಕ್ಕೆ ಏನು ಮಾಡ್ತೀನಿ, ಹಿಂಗೆ ತೆಗೆದು ಇಲ್ಲೇ ಸ್ವಲ್ಪ ಅಂದ್ರೆ ಗಾಳಿಗೆ ಇಕ್ಬಿಡ್ತೀನಿ ನೋಡಿರಿ. ಈ ಥರದಿಂದ ಮುಗ್ದದ್ರಿ ಇದು ಹಿಟ್ಟೆಲ್ಲ ಸಿಪ್ಪೆ ಎಲ್ಲ ಹೋಗ್ಯದ ಈಗ. ಇವಾಗ ನೋಡಿರಿ, ಈ ಥರಲಿಂದ ಸ್ವಲ್ಪ ಒಂದು 10 ನಿಮಿಷ ಹಂಗಂದ್ರೆ ಗಾಳಿ ಆಡ್ದು ಹಾಗೆ ಒಳ್ಳೆ ಒರಳಿನ ಮೇಲೆ ಈಗಂದ್ರೆ ಚಂದ ಕೇರ್ಕೊತೀನಿ ನೋಡಿರಿ. ಕೇರ್ಕೊಂಡ್ರೆ ಈ ಥರಲಿಂದ ಸಿಪ್ಪೆ ಬರ್ತದೆ ರೀ. ಇದ್ರದಿಂದ ಇದ್ರ ಹೊಟ್ಟು ಅಂತೀವಿ ನಾವು, ಈ ಹೊಟ್ಟು ಬರ್ತದೆ. ಅದ್ರ ಕಡೆಯಿಂದ ನೀರು ಹಾಕಿ ನಾವು ಒರಳಿನಾಗ ಅಂದ ಕುಟ್ಕೋಬೇಕು. ಈ ಚಂದ ಅಂದ್ರೆ ಸ್ವಲ್ಪ ನೀಟಾಗಿ ಕೇರ್ಕೊಂಡು ಎಲ್ಲ ನೀಟಾಗಿ ಅಂತ ಚಂದ ಅಂತ ಕೇರ್ಕೊಂಡು ಒಂದು ಸ್ವಲ್ಪ ಅಂದ ಒಂದು 10-15 ನಿಮಿಷ ಚಂದ ಗಾಳಿಗೆ ಹಾಗೆ ಮರದಾಗ ಇಟ್ಬಿಟ್ಟೀನಿ. ಇಲ್ಲಿ ನೋಡಿರಿ, ಈಗ ಒಂದು ಒಲೆ ಮೇಲೆ ಅಂತೂ ಸಣ್ಣದೊಂದು ಬಾಣಲಿ ಇಟ್ಕೊಂಡೀನಿ, ಗರಂ ಆಗ್ಲತ್ತದ. ಇದ್ರದಾಗ ಅಂತ ಸ್ವಲ್ಪ ಚಂದ ಹುರ್ಕೊತೀನಿ ನೋಡಿರಿ. ಜಾಸ್ತಿ ಹುರ್ಕೊಂಬೋದೇನು ಬ್ಯಾಡ್ರಿ, ಒಂದು ಸ್ವಲ್ಪ ಅಂದ ಹುರ್ಕೋಬೇಕು. ಇದು ಹೆಂಗಾಗ್ತದೆ ನೋಡಿರಿ, ಹುರ್ಕೊಂಡ್ರನ್ನ ಸ್ವಲ್ಪ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದು ಅನ್ನೋದು ಅಳ್ಳಾದಂಗೆ ಆಗ್ತಾವೆ ನೋಡಿರಿ. ಸ್ವಲ್ಪ ನೀಟ್ ಕಮ್ಮಗೆ ಅಂದ್ರೆ ಸ್ವಲ್ಪ ನೀಟಾಗಿ ಹುರ್ಕೋಬೇಕು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಚಿಕ್ಕ ಚಿಕ್ಕದಿಂದ ಅಳ್ಳಾದಂಗೆ ಆಗ್ಲತ್ತಾವ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಕಮ್ಮಗೆ ಅಂತ ಹುರಿದ್ರೆ ಈ ಥರಲಿಂದ ಆಗ್ತಾವೆ ನೋಡಿರಿ. ಈ ಥರಲಿಂದ ಎಲ್ಲ ಏನದ ಓಸು ಎಲ್ಲ ಇದೇ ರೀತಿಲಿಂದ ಹುರ್ಕೋತೇನೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇವು ಹುರಿದಿಂದವ, ಇವು ಹುರಿಲಾರ್ದೇನವ ನೋಡಿರಿ. ಈ ಥರ ಕಲರ್ ಎಷ್ಟಂದ ಡಿಫ್ರೆಂಟ್ ಆಗುತ್ತೆ ನೋಡಿರಿ. ಚಂದ ಅಂದ ಕಮ್ಮು ನೀಟಾಗಿ ಅಂತ ಹುರಿದೀವಿ ನೋಡಿರಿ. ನಾವು ಈ ರೀತಿಲಿಂದ ಅಂತ ಹುರ್ಕೋಬೇಕು. ಇವು ಹುರಿಲಾರ್ದವ ನೋಡಿರಿ, ಹುರಿದ್ರೆ ಈ ಕಲರ್ ಆಗ್ತದೆ, ಚಂದ ಕಮ್ಮಗಾಗ್ತಾ ಆಗ್ತದೆ ನೋಡಿರಿ. ನೋಡಿ ಫ್ರೆಂಡ್ಸ್, ಚಂದೆಲ್ಲ ನೀಟಾಗಿ ಅಂತ ಹುರ್ಕೊಂಡ ನೋಡಿರಿ. ಸುಡ್ಲತ್ತಾವ, ಸ್ವಲ್ಪ ಗರಮ ಭಾಳ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗಿದ್ಮ್ಯಾಗ ಮಿಕ್ಸಿದಾರ ಹೈಕೋಬೋದು, ಅಥವಾ ಅಂದ್ರೆ ಸಣ್ಣದಂದ ನಮ್ಮಲ್ಲಿ ಒಂದು ಗಿರಣಿ ಅದ ರೀ, ಗಿರಣಿದಾಗ ಅಂದ ಹೈಕೋತೀನಿ ನೋಡಿರಿ. ಸ್ವಲ್ಪ ಜಾಸ್ತಿ ಬಾರೀಕ್ ಅಂತ ಹಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ತರಿ ತರಿಲಿಂದ ಅಂದ ನಾವು ಬಾರೀಕ್ ರವೆ ಹೆಂಗಿರ್ತದೆ ನೋಡಿರಿ, ಸೂಜಿ ರವೆ, ಆ ಥರಲಿಂದ ಏನದ ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಸುಡ್ಲತ್ತ ಭಾಳ ಬಿಸಿ ಅದ, ಈ ಪೌಡ್ರ್ ಮಾಡ್ಕೋತೀನಿ ನೋಡಿರಿ ಫ್ರೆಂಡ್ಸ್. ನಂಬಲ್ಲಿ ಒಂದು ಸಣ್ಣ ಗಿರಣಿ ಅದ, ಗಿರಣಿದಾಗಿಂದ ಹೈಕೊಂಡಿನಿ. ಈ ಥರಲಿಂದ ಇರ್ಬೇಕು ನೋಡಿರಿ. ಹಿಟ್ಟು ಜಾಸ್ತಿ ಅಂದ ಬಾರೀಕ್ ಇರಬಾರ್ದು, ಸ್ವಲ್ಪ ದಪ್ಪನೂ ಇರಬಾರ್ದು. ನೀವು ಬೇಕಾದರೆ ಸ್ವಲ್ಪ ದಪ್ಪ ಬಂದರೆ ಜರಡಿ ಹಿಡ್ಕೊರಿ, ಬಂದಿಂದ ಮತ್ತು ಸ್ವಲ್ಪ ಸಣ್ಣ ಒಂದು ಮಿಕ್ಸಿ ಜಾರ್ ಇರ್ತಲ್ಲ, ಅದ್ರದಾಗಿಂದ ನೀವು ಹೈಕೊಂಡು ಇದು ಮಾಡ್ಕೊರಿ. ಜಾಸ್ತಿ ದಪ್ಪ ಇರಬಾರ್ದು, ಈ ಥರಲಿಂದ ಇರ್ಬೇಕು ನೋಡಿರಿ. ಈಗ ಮುಂದೆ ನೋಡಿರಿ, ಇದು ಹೆಂಗೆ ಮಾಡಬೇಕು ಸಜ್ಜಿದು ಚಕ್ಲಿ ಮಾಡ್ಸ್ಲಿಕ್ಕೆ ತೋರ್ಸ್ಲತ್ತೀನಿ ನೋಡಿರಿ ನಿಮ್ಗೆ ಹೆಂಗೆ ಮಾಡಬೇಕು ಅಂತೇಳಿ. ವಿಡಿಯೋ ಕೊನೆ ತನಕ ನೋಡಿರಿ. ಈ ಸಜ್ಜೆ ಚಕ್ಲಿ ಅನ್ನೋದು ಮಾಡೋದಂಥೇಳಿ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ಒಲೆ ಮೇಲೆ ಒಂದು ಬೊಗಣಿ ಇಟ್ಕೊಂಡೀನಿ. ಒಂದು ಸ್ಪೂನಾಗ ಜಾಸ್ತಿ ಎಣ್ಣೆ ಹತ್ತಲ್ರಿ, ಒಂದು ಸ್ಪೂನ್ ಹಂಗಂದ್ರೆ ನೀವು ಹಾಕ್ಕೊರಿ. ಸ್ವಲ್ಪ ಎಣ್ಣೆ ಗರಂ ಆಗ್ಯದ, ಇದ್ರದಾಗ ಸಾಸ್ವೆ ಆಮೇಲೆ ಅಂಜಿ ಜೀರಿಗೆ ಎರಡು ಮಿಕ್ಸ್ ಮಾಡಿಂದವ ನೋಡಿರಿ. ಸ್ವಲ್ಪ ಜಾಸ್ತಿ ಅಂತ ಹಾಕ್ರಿ, ಹೆಚ್ಚು ಕಮ್ಮಿ ಆದ್ರೂ ಏನೂ ಇದಾಗಲ್ಲ, ಏನಿಲ್ಲ. ಸ್ವಲ್ಪ ಚಂದ ಕೆಂಪಗಾದ ನೋಡಿರಿ. ಆಮೇಲೆ ನೋಡಿರಿ, ಹಾಗೆ 1.5 ಲೀಟ್ರ್ ಅಂದ ನೀರು ನೋಡಿರಿ. ಇದ್ರದಾಗ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಈಗ ನಾವು ಉಪ್ಪು ಖಾರ ಏನದ ನೋಡಿಕೊಂಡು ಹಾಯ್ಕೊಂಬರ್ರಿ. ಇದ್ರಾಗಿಂದ ಸ್ವಲ್ಪ ನಿಮ್ಗೆ ಹಾಕಿ ಸ್ವಲ್ಪ ತೋರಿಸ್ತೀನಿ, ಮತ್ತು ಆಮೇಲೆ ಹೆಂಗೆ ಹಾಕಬೇಕು ಅಂತ ಹೇಳ್ಕೊಡ್ತೀನಿ. ಒಂದು ನೋಡಿರಿ, ಒಂದು ಸ್ಪೂನು ಅರಿಶಿಣದ ಮನೆಗೆ ತಯಾರು ಮಾಡಿಂದು. ಹಾಗೆ ಸಣ್ಣ ಸ್ಪೂನ್ಲಿಂದ ಒಂದು 2 ಸ್ಪೂನ್ ಖಾರ ಹಾಕ್ಲತ್ತೀನಿ ರೀ. ಮತ್ತು ನಿಮ್ಗೆ ಹೆಂಗೆ ಹಾಕಬೇಕು ಅಂತ ಒಂದು ಹೇಳ್ಕೊಡ್ತೀನಿ.
ಹಾಗೆ ನೋಡ್ಕೊಂಡೆಂದ ಹಾಕೋರಿ ನೀವು ಉಪ್ಪು. ಸ್ವಲ್ಪ ಎಂದ ನೀರು ಉಪ್ಪು ಖಾರ ಎಲ್ಲ ಮೊಳತಂದ್ರೆ ನಾವು ಬಾಯಿಗೆ ಹಚ್ಕೊಂಡು ನೋಡಿ ಹಾಕ್ಕೋಬೋದು. ಇವಾಗ ನೋಡಿ ಫ್ರೆಂಡ್ಸ್, ಇದು ಮಸಾಲ ಕುರುಡಿಗೆ ಮಾಡಿ ತೋರ್ಸ್ಲತ್ತೀನಿ, ಸಜ್ಜೆ ಮಸಾಲ ಕುರುಡಿಗೆ. ಇದಕ್ಕೆ ಬೇಕಾದ ಸಾಮಾನು ನೋಡಿರಿ, ಏನೇನು ಬೇಕು ಮಸಾಲ ಅಂಬೋದು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು 4-5 ಹಸಿ ಮೆಣಸಿನ್ಕಾಯಿ ತೊಗೊಂಡೀನಿ, ಒಂದು ಸ್ವಲ್ಪ 1 ಇಂಚು ಅಷ್ಟು ಅಲ್ಲ ತೊಗೊಂಡೀನಿ, ಬೆಳ್ಳುಳ್ಳಿ ಬೇಕಾದ್ರೆ ಒಂದು ಗಡ್ಡೆ ತೊಗೊಂಡೀನಿ, ಸಿಪ್ಪೆ ಸುಲ್ದಿಲ್ಲ ಹಾಗೆ ಇಟ್ಕೊಂಡೀನಿ. ಒಂದು ಸ್ವಲ್ಪ ಹಸಿದು ಉಳ್ಳಾಗಡ್ಡೆ ಸೊಪ್ಪು ತೊಗೊಂಡೀನಿ ರೀ. ಆಮೇಲೆ ಸ್ವಲ್ಪ ಎಂದ ನಮ್ಮದೇ ಗಾರ್ಡನ್ದಾಗ ಬೆಳೆದ ಫ್ರೆಶ್ ಅದ ರೀ ಪುದೀನ ತೊಗೊಂಡೀನಿ. ಸ್ವಲ್ಪ ಪುದೀನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು, ಯಾವ್ಯಾವ ಪದಾರ್ಥ ಸ್ವಲ್ಪ ಹೆಚ್ಚು ಕಮ್ಮಿನ ಮಾಡ್ಕೋಬೋದು. ಹಾಗೆ ಸ್ವಲ್ಪ ಎಂದ ಒಂದು ಕಡಿಪತ್ತ ಒಂದು 5-6 ದಂಟು ಕಡಿಪತ್ತ ತೊಗೊಂಡೀನಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ನೋಡಿರಿ, ಎಲ್ಲ ಮಿಕ್ಸಿ ಜಾರ್ ತೊಗೊಂಡು ಇವು ಏನು ಎಲ್ಲ ಇದು ಮೆಣಸಿನ್ಕಾಯಿ ಅವ ನೋಡಿರಿ, ಇವೆಲ್ಲ ಏನದ ಇದ್ರದಾಗಿಂದ ಮಿಕ್ಸಿದಾಗ ಹಾಕ್ಕೊಂಡು ಸಣ್ಣದೇನದ ಒಂದು ಸ್ವಲ್ಪ ತರಿ ತರಿಲಿಂದ ಅಂತ ಪೌಡ್ರ್ ಮಾಡ್ಕೊತೀನಿ ರೀ. ಎಲ್ಲ ಬೆಳ್ಳುಳ್ಳಿ ಇವೆಲ್ಲ ಸಿಪ್ಪೆ ಸುಲಿಯಲ್ಲ ಏನಿಲ್ಲ, ಹಾಗೆ ಇಂದ ಹಾಕ್ಕೋತೀನಿ ನೋಡಿರಿ. ಕಡಿಪತ್ತನೂ ಹಾಕ್ತೀನಿ ರೀ. ಉಳ್ಳಾಗಡ್ಡೆ ಸೊಪ್ಪು ಹಾಕ್ಲಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಕಡಿಪತ್ತನೂ ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ರಿ ನೀವು, ಮಸ್ತ್ ಖಮ್ಮಗೂ ಆಗ್ತದೆ, ಟೇಸ್ಟ್ನೂ ಬರ್ತದೆ. ಈ ಪುದೀನ ಏನದ ನೋಡಿರಿ, ಇದನ್ನು ಏನದ ಹಿಂಗೆ ಹಾಕ್ಕೋತೀನಿ. ಉಳ್ಳಾಗಡ್ಡೆ ಸೊಪ್ಪು ಬೇಕಾದ್ರೆ ಅಂದ್ರೆ ಕಟ್ ಮಾಡಿ ಹ್ಯಾಂಗೆ ಹಾಕ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ತರಿ ತರಿಲಿಂದು ಎಲ್ಲ ತುರ್ಕೋತೀನಿ ನೋಡಿರಿ. ಇದಕ್ಕಿನ್ನ ಮತ್ತೆ ಪದಾರ್ಥ ಹಾಕೋದದ, ನಿಮ್ಗೆ ಹೆಂಗೆ ಹೆಂಗೆ ಅದನ್ನ ಹಂಗೆ ಹಂಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊತಾ ಹೋಗ್ತೀನಿ. ನೀವು ವಿಡಿಯೋ ಕೊನೆ ತನಕ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ತರಿ ತರಿಲಿಂದ ಅಂತ ತುರ್ಕೋತೀನಿ ನೋಡಿರಿ. ಇವಾಗ ನೋಡಿರಿ, ಈ ರೀತಿಲಿಂದ ಅಂತ ತರಿ ತರಿಲಿಂದ ಅಂತ ತುರ್ಕೊಂಡಿನಿ ನೋಡಿರಿ. ಎಲ್ಲ ಅಷ್ಟೆಲ್ಲ ನಿಮ್ಗೆ ಹೇಳ್ಕೊಟ್ಟಿಂದೆಲ್ಲ ಮಸಾಲ. ಈಗ ಇದು ಏನು ಮಾಡ್ತೀನಿ ಅಂದರೆ ಸೈಡಿಗೆ ಇಟ್ಬಿಡ್ತೀನಿ. ಹಾಗೆ ಇಲ್ಲಿ ಮತ್ತೆ ಆಮೇಲೆ ಅಂದು ನಿಮ್ಗೆ ಹೇಳ್ಕೊಡ್ತೀನಿ ಅಂದನಲ್ಲ, ಇದು ಉಳ್ಳಾಗಡ್ಡೆ ಸೊಪ್ಪು ಅನ್ನೋದು ಬಾರೀಕ್ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲಿಂದ ಸ್ವಲ್ಪ ಕೊತ್ತಂಬರಿ ಬಾರೀಕೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ನೋಡಿರಿ, ಬಿಳಿ ಎಳ್ಳು 1-2 ಸ್ಪೂನ್ ಬಿಳಿ ಎಳ್ಳು ತೊಗೊಂಡೀನಿ, ಒಂದು ಸ್ವಲ್ಪ ಅಜ್ವಾನ್ ತೊಗೊಂಡೀನಿ, ಒಂದು ಸ್ಪೂನು ಜೀರಿಗೆ ತೊಗೊಂಡೀನಿ. ಈಗ ಇದು ಎಲ್ಲ ನಾವೇನು ಫೋನಿಗೆ ಕೊಟ್ಟಿದ್ದೇವೆ ನೋಡಿರಿ, ಅದ್ರದಾಗೆಲ್ಲ ಸೇರಿಸ್ಕೊತೀನಿ ನೋಡಿರಿ. ನೋಡಿರಿ, ಈಗ ಇದು ರುಬ್ಕೊಂಡಿನೆಲ್ಲ ಹಾಕೋತೀನಿ ರೀ. ಹಾಗೆ ಇದು ಉಳ್ಳಾಗಡ್ಡೆದೊಂದು ಸೊಪ್ಪು, ಆಮೇಲೆ ಇದು ಕೊತ್ತಂಬರಿ, ಆಮೇಲೆ ಇವೇನೆಲ್ಲ ಜೀರಿಗೆ, ಆಮೇಲೆ ಅಜ್ವಾನು ಎಳ್ಳು ತೊಗೊಂಡಿನಲ್ಲ ಎಲ್ಲ ಒಟ್ಟಿಗೆ ಅಂತ ಹಾಕ್ತೀನಿ ನೋಡಿರಿ. ಸ್ವಲ್ಪ ಚೆನ್ನಾಗೆಲ್ಲ ಕೈ ಆಡಿಸ್ಕೊತೀನಿ. ಸ್ವಲ್ಪ ನೀರಿಗೆ ಅಂದ್ರೆ ಚಂದ ಕುದಿ ಬರಲಿ. ಈಗ ಇದು ಕುದಿ ಬಂತಲ್ರಿ, ಚಂದ ಸ್ವಲ್ಪ ಅಂದ ಮಾಡತ್ತಲ್ಲ. ಆಮೇಲೆ ನಾವು ಉಪ್ಪು ಖಾರ ಅಂದ ಹಿಂಗೆ ಸ್ವಲ್ಪ ಅಂದ ಟೇಸ್ಟ್ನು ನೋಡಿ ಹೆಂಗದ ಅಂಥೇಳಿ ತಿಳ್ಕೊಬೋದು. ಕಡಿಮೆ ಆದರೆ ಅಂದ ಸ್ವಲ್ಪ ಏನು ಬೇಕಾಗಿಂದ ಅಂದ್ರೆ ಹಾಕ್ಕೋಬೋದು. ಯಾಕಂದ್ರೆ ಒಂದೇ ಸಲಕ್ಕೆ ಅಂದ ಕಂಟೆಸ್ಟಿಗೆ ಗೊತ್ತಾಗಲ್ಲ ಏನಿಲ್ಲ. ಇದು ಸ್ವಲ್ಪ ಚಂದ ಅಂದ ಢಕ್ಕಣ ಮುಚ್ಚಿಟ್ಬಿಡ್ತೀನಿ, ಚಂದ ಮಳ್ಳಿ ಇದು.
ಇವಾಗ ನೋಡಿ ಫ್ರೆಂಡ್ಸ್, ಚಂದ ಎಲ್ಲ ಹೆಂಗೆ ಮಾಡ್ಲತ್ತದ ನೋಡಿರಿ, ನಿಮ್ಗೆ ಕಾಣಿಸ್ಲತ್ತಿರ್ಬೋದು. ಈಗ ಅಂದ ನಾ ಈ ಇದ್ರಾಗ ಅಂದ ಉಪ್ಪು ಖಾರ ಹೆಂಗದ ಹೆಂಗಿಲ್ಲ ಅಂಥೇಳಿ ನೋಡ್ಬೋದು. ನಾನು ನೋಡ್ಕೊಂಡೆ ರೀ, ಉಪ್ಪು ಸ್ವಲ್ಪ ಕಡಿಮೆ ಬಿದ್ದಿತ್ತು, ಉಪ್ಪು ಹಾಕ್ಕೊಂಡೀನಿ. ಖಾರ ಬೇಕಾದ್ರೆ ಪರ್ಫೆಕ್ಟ್ ಅದ. ಈಗ ನಾವು ಹಿಟ್ಟು ಏನಂದ ರೆಡಿ ಮಾಡಿ ಇಟ್ಟಿದ್ದೇವೆ ನೋಡಿರಿ. ಈ ಹಿಟ್ಟು ಈ ಥರದಿಂದ ಒಂದು ಇದು ತೊಗೊಂಡು ಸ್ವಲ್ಪ ಸ್ವಲ್ಪ ಉರಿ ಸಣ್ಣ ಮಾಡ್ಕೋಬೇಕ್ರಿ. ಸಣ್ಣ ಮಾಡಿಕೊಂಡು ಸ್ವಲ್ಪ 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 ಹಿಂಗಂದ ಹಿಟ್ಟಂದು ಉದುರ್ಸ್ಕೋಬೇಕು ನೋಡಿರಿ. ಯಾಕಂದ್ರೆ ಗಂಟು ಹಾಕೋ ಚಾನ್ಸಸ್ ಇರ್ತದೆ. ನಿಧಾನಲಿಂದು ಇಬ್ಬರಿದ್ರೆ ಚೆನ್ನಾಗಿ ಆಗ್ತದೆ. ವಿಡಿಯೋದಾಗ ಮಾಡೋದು ನಾವೇ, ರೆಡಿ ಮಾಡೋದು ನಾವೇ, ಅದು ಸ್ವಲ್ಪ ಕಷ್ಟ ಆಗ್ತದೆ. ಈ ರೀತಿಲಿಂದು ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಿಧಾನಲಿಂದ ಹಾಕ್ಕೋಬೋದು. ಹಿಟ್ಟು ಬರೋಬ್ಬರ ಆಗ್ತು ಠೀಕ್ ಅದ, ಆಗಲಿಲ್ಲ ಅಂದ್ರೆ ಸ್ವಲ್ಪ ಹಿಟ್ಟು ಜಾಸ್ತಿ ಆದ್ರೂ ಇಡ್ಬೋದು ರೀ. ಹಾಗೆ ನಾ ಹೆಂಗೆ ಎಷ್ಟಿಲ್ಲ ಅಂದ್ರೆ ನೋಡಿರಿ 1.5 ಲೀಟ್ರ್ ಮ್ಯಾಲಿಂದ ನೀರಿಂದ ಇಟ್ಕೊಂಡೇನಿ ನೋಡಿರಿ. 1 kg ಅಂದ್ರೆ ಸಜ್ಜೆ ತೊಗೊಂಡೇನಿ. 2 ಲೀಟ್ರ್ ಹಾಕಿ ತನಕ ಆಗ್ತದೆ. ಸ್ವಲ್ಪ ನಾವು ನೀರು ತೆಗೆದು ಇಟ್ಟರು ಇಡ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ. ಈ ರೀತಿಲಿಂದ ಮಾಡ್ಕೊ ಸ್ವಲ್ಪ ನಿಧಾನಲಿಂದ ಹಾಕ್ಕೋಬೇಕಾಗ್ತದೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಹಿಟ್ಟು ಅಂದ ಉಳ್ದದ. ಇದು ಹಾಗೆ ಇಟ್ಟು ಒಂದು ಸ್ವಲ್ಪ ಢಕ್ಕನ್ ಮುಚ್ಚಿ ಒಂದು 5 ನಿಮಿಷ ಅಂದ್ರೆ ಲೋ ಫ್ಲೇಮ್ದಾಗ ಅಂದ ಇಟ್ಬಿಡ್ಬೇಕು ನೋಡಿರಿ. ಯಾಕಂದ್ರೆ ಚಂದದು ಇದು ರವೆ ರವೆ ಇರ್ತದಲ್ಲ, ಸ್ವಲ್ಪ ಇಂದ ಕುದೀತದೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಸ್ವಲ್ಪ ಏನದ ಎಲ್ಲ ಒಂದು 5 ನಿಮಿಷ ಬೇಯಲಕ್ಕೂ ಬಿಟ್ಟೀನಿ, ಒಂದು ಸ್ವಲ್ಪ ಎಂದ ಆರ್ಲಕ್ಕೂ ಬಿಟ್ಟೀನಿ. ಸ್ವಲ್ಪ ಕೆಳಗೆ ಮೇಲೆ ಮಾಡ್ಕೊತೀನಿ. ಹಾಗೆ ನೋಡಿರಿ, ಇದಂಥ ಡಬ್ಬಿ ತೊಗೊಂಡೀನಿ. ನೀವು ಯಾವ್ದು ಬೇಕಾದ್ರೂ ಹಾಕ್ಕೋಬೋದು, ಹಿಂಗಂದ ಇರ್ತವೆ. ಇಲ್ಲಿ ಒಂದು ಹೊರಸು ಹಾಕೀನಿ ನೋಡಿರಿ, ಹೊರಸಿನ ಮೇಲೆ ಅಂತ ಹಾಕ್ಕೊಳತ್ತೀನಿ. ಒಂದು ಪಂಜಿ ಹಾಸಿಬಿಟ್ಟೀನಿ. ಸತ್ತಿನ ಮೇಲಂತೂ ಬಿಸಿಲಾಗ್ಯದ. ಹಾಗೆ ಇವು ನೋಡಿರಿ, ಇವು ಸಜ್ಜಿದ ಕುರುಡಿಗೆ ನಮ್ಮ ಮಗಳಿಗಂತ ಭಾಳ ಇಷ್ಟ ರೀ. ಜರ್ಮನ್ಗೆ ಇರ್ತಾರೆ ಅವ್ರು, ಮಮ್ಮಿ ಮಾಡಂತ ಹೇಳ್ಯಾಳ, ಅದು ಮಾಡ್ಲಾಕತ್ತೀನಿ. ಇದ್ರದಾಗಿಂದ ಹಾಕ್ಕೊಂಡೀನಿ ನೋಡಿರಿ. ನಿಮ್ಗೆ ಯಾವ ಶೇಪ್ ಬೇಕಾದ್ರೂ ಆ ಶೇಪಿಂದ ಹಾಕ್ಕೊಬೋದು. ನಿಮ್ಗೆ ಕಾಣಿಸ್ಲತ್ತಿರ್ಬೋದು ಈಗ. ಈ ಥರಲಿಂದ ಸಜ್ಜಿದ ಕುರುಡಿಗೆ ಅಂದು ಚಕ್ಲಿ ರೆಡಿ ನೋಡಿರಿ. ಯಾವ ಶೇಪ್ ಬೇಕಾದ್ರೂ ಹಾಕ್ಕೊಬೋದು ನೀವು. ನಾನು ನಿಮ್ಗೆ ತೋರಿಸಿನಲ್ಲ, ಮಸ್ತ್ ಅತ್ತ ನೋಡಿರಿ. ಇದೇ ರೀತಿಲಿಂದ ನೀವು ನೆರಳಾಗ ಕುಂತು ಹಾಕ್ಬೋದು ನೋಡಿರಿ. ಏನಿಲ್ಲ, ಈಸಿ ಇರ್ತದೆ. ತಿನ್ನಕ್ಕಂತೂ ಮಸ್ತ್ ಅಂದು ಹತ್ತದ ನೋಡಿರಿ. ಮಳೆಗಾಲದಿಂದಾಗ ಎಲ್ಲರಿಗಂದ್ರೆ ಇಷ್ಟ, ಸಣ್ಣ ಮಕ್ಕಳಂತೂ ಮಸ್ತ್ ಇಷ್ಟಪಡ್ತವೆ. ಹೆಲ್ತಿಗೂ ಒಳ್ಳೇದು ಸಜ್ಜೆ. ಏನಿಲ್ಲ, ಸರಳ ನೋಡಿರಿ, ಹೆಂಗೆ ಬೇಕಾದ್ರೂ ಹಾಕ್ಬೋದು. ಹೀಗೆ ಹೀಗೆ ಅದು ಅಕ್ಕಿನ ಚಕ್ಲಿ ಹಾಕಿನಂಗಪ್ಲೆ ಏನಿಲ್ಲ, ಹೆಂಗೆ ಬೇಕಾದ್ರೂ ಹಾಕ್ಕೊಂಡು ಇದು ಮಾಡ್ಕೊಬೋದು. ಯಾಕಂದ್ರೆ ಸ್ವಲ್ಪ ಇದು ಹೊರ್ಸಿನ ಮೇಲೆ ಹಾಕ್ಲತ್ತೀನಿ, ಜಾಗ ಸ್ವಲ್ಪ ಕಡಿಮೆ ಬೀಳ್ತದೆ. ಅದ್ರ ಸಲಿಂದ ಅಂತ ಹತ್ತಿ ಹತ್ತಿ ಹಾಕ್ಲತ್ತೀನಿ ನೋಡಿರಿ ಫ್ರೆಂಡ್ಸ್. ನಮ್ಮ ತಾಯಿಯವ್ರು ನಾವು ಸಣ್ಣಂದಿದ್ದಾಗ ಭಾಳ ಹಾಕ್ತಿದ್ರು ನೋಡಿರಿ. ನಮ್ದು ಅಜ್ಜಿ, ನಮ್ಮ ತಾಯಿಯವರು ಈಗ ಅವ್ರಲಿಂದ ಎಲ್ಲ ನಾವು ಕಲ್ತ್ಕೊಂಡು ಹಿಂದ್ಕಿಂದ ಇವೆಲ್ಲ ಏನು ಇವೆಲ್ಲ ದುಡ್ಡು ಕೊಟ್ಟರು ಸಿಗಲ್ಲ ಈ ಥರಲಿಂದ ಮನೆಯಲ್ಲಿಂದ ಮಾಡಿ ತಿನ್ನೋದು. ನೋಡಿರಿ ಫ್ರೆಂಡ್ಸ್, ಸಜ್ಜಿದು ಮಸಾಲ ಕೊಟ್ಟು ಕುರುಡ್ಗಿ ರೆಡಿ ಆದ ನೋಡಿರಿ. ಕುರುಡ್ಗಿ ಚಕ್ಲಿ ಯಾವ್ದು ಬೇಕಾದ್ರೂ ಅನ್ಬೋದು. ಒಂದು ಬಿಸಿಲಿಗಿಂದ ಒಣಗ್ದು ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಬರ್ಲತ್ತಾವ ನೋಡಿರಿ. ಈಗ ಇನ್ನೂ ಒಂದು ಬಿಸಿಲಿಗಿಂದ ಒಣಗಿಸ್ಕೋಬೇಕು. ತೆಗೆದು ಈ ಪಂಜಿ ಮೇಲಿಂದ ತೆಗೆದು ಇನ್ನೊಂದು ಬಿಸಿಲಿಂದ ಒಣಗಿಸ್ಕೋತೀವಿ ನೋಡಿರಿ. ಎಷ್ಟು ಚಂದ ಸರಳ ಈಸಿಲಿಂದ ಹೊಂಟಾವೆ ನೋಡಿರಿ. ನೀರು ಹೊಡೆಯೋದಂದ್ರೆ ಏನು ಅವಶ್ಯಕತೆ ಇಲ್ಲ, ಹಾಗೆ ತೆಕ್ಕೋಬೋದು. ಎರಡು ಬಿಸಿಲು ಚಂದಂದ ಕಮ್ಮಗೆಂದ ಒಣಗಿಸಿಟ್ಟ ನೋಡಿರಿ. ಈ ಥರಲಿಂದ ಒಣಗಿಸಿಕ್ಕೋಬೇಕು. ಎಷ್ಟು ಒಣಗಿಸ್ದೇವು ಅಷ್ಟು ಚಂದ ಚಂದ ಇರ್ತವೆ. ಮಳೆಗಾಲದಿಂದ ಎಂದ ಕರ್ಕೊಂಡು ತಿನ್ಲಾಕ ಬರ್ತದೆ. ಒಂದು ಯಾವ್ದಾರ ಒಂದು ಪ್ಲಾಸ್ಟಿಕ್ ಆಯಿತು, ಆಮೇಲೆ ಸ್ಟೀಲ್ದಾಯ್ತು, ಡಬ್ಬಿದಾಗ ಎಂದ ತುಂಬಿಕ್ರಿ ಸಜ್ಜೆ ಸಂಡಿಗೆ. ಆಮೇಲೆ ನೋಡಿರಿ, ನಿಮಗೆ ಕರ್ದು ತೋರಿಸ್ತೀನಿ ನೋಡಿರಿ. ನಾನು ಒಂದು ಸಣ್ಣದೊಂದೊಂದು ಕಡಾಯಿ ಇಟ್ಕೊಂಡೀನಿ, ಎಣ್ಣೆ ಕಾಯ್ಲತ್ತದ. ಎಣ್ಣೆ ಚಂದ ಸ್ವಲ್ಪ ಗರಮ್ ಆಗ್ಯದ ನೋಡಿರಿ. ನಿಮ್ಗೆ ಕರ್ದು ತೋರಿಸ್ತೀನಿ ನೋಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಪ್ಪಗಿದ್ದು ಎಷ್ಟಂದ ಚಂದ ಅದು ಸಜ್ಜೆ ಸಂಡಿಗೆ. ಇವು ಜಾಸ್ತಿ ಅಂದ್ರೆ ಅರಳಲ್ಲೇನಿಲ್ಲ ನೋಡಿರಿ. ನೋಡಿದ್ರಲ್ಲ, ಈ ಥರಲಿಂದ ಮನ್ಯಾಗಿಂದ ಮಾಡಿಕೊಡ್ರಿ ನೀವು ಮಕ್ಕಳೇನು ಅಂಗಡಿಲಿಂದ ಅದು ಇದ್ರಲಿಂದ ಅಂದ ಏನಾರ ತಿನ್ಬೇಕು ಕಲ್ಸಿನಾಗ ಒಂದು ಸ್ವಲ್ಪ ಅಂದ ದೊಡ್ಡವ್ರನ್ನೂ ಭಾಳ ಇಷ್ಟ ಆಗ್ತದೆ. ನೋಡಿರಿ ಫ್ರೆಂಡ್ಸ್, ಕರ್ದ್ರೆ ಈ ರೀತಿಲಿಂದ ಅದು ಇದ್ರ ಜೊತೆ ಅಂದ ಶೇಂಗದ ಬೀಜ, ಆಮೇಲೆ ನೋಡಿರಿ ಹಾಗೆ ಅಂದ ಈರುಳ್ಳಿ ಇದರ್ಲಿಂದ ಹಚ್ಚಿ ತಿಂದ್ರೆ ಇದ್ರ ಮಜಾನೇ ಸ್ವಲ್ಪ ಎಂದ ಬೇರೆದಾಗ್ತದೆ ನೋಡಿರಿ. ಚಿಕ್ಕವರಿದ್ದಾಗಿಂದ ನಮ್ಮ ತಾಯಿಯವ್ರಂದ ಇವೇ ಮಾಡಿಕೊಡ್ತಿದ್ದರು. ನಾ ಈಗ ಹೇಳಿನ ಥೇರಿಲಿಂದ ಎಂದ ಪ್ರಕಾರಲಿಂದ ನೀವು ಮಾಡಿದ್ರೆ ಈ ಥರಲಿಂದ ಆಗ್ತಾವೆ ನೋಡಿರಿ. ನಾ ಹಾಗೆ ಅಂದ ಮಾಡ್ಲಕ್ಕೆ ಹೋದ್ರೆ ಅಂದ ಈ ವೈಟ್ ಅಂದ ಆಗಲ್ಲು. ಈ ಸಜ್ಜಿದಂದ ಚಕ್ಲಿ ನೋಡಿರಿ, ಸಜ್ಜಿ ಚಕ್ಲಿ ಅಂದ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಈ sajje sandige ಅಂದ ಚಕ್ಲಿ ಹೆಂಗಾಯ್ತು ಅಂಬುದಿಂದ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಮತ್ತೆ ಭೇಟಿ ಆಗರಿ ವೀಕ್ಷಕರೇ ಮುಂದಿನ ವೀಡಿಯೋದಾಗ. Thank you, bye.